ಚಳಿಗಾಲದಲ್ಲಿ common cold, cough, lung infection ಆಗೋದು ಇದೆಲ್ಲ ಕಾಮನ್, ಎಲ್ರಿಗೂ ಬರುತ್ತೆ. ಅದು ಹಾಗೆ ಬಿಟ್ಕೊಂಡು ಇನ್ನೂ ಜಾಸ್ತಿ ಆಗ್ತಾ ಬಂದ್ರೆ ವೀಸಿಂಗ್ ತರ ಆಗತ್ತೆ. ಇನ್ನು ಕೆಲವರಲ್ಲಿ ನ್ಯೂಮೋನಿಯಾ ಅವರಿಗೆ ಹೋಗುತ್ತೆ. ಭಯ ಪಟ್ಟಷ್ಟು ಇನ್ನೂ ಜಾಸ್ತಿ ಆಗುತ್ತೆ. ಭಯ ಎಲ್ಲ ಪಡೋ ಅವಶ್ಯಕತೆ ಇರೋದಿಲ್ಲ. ಹಿಂದೆ ನೋಡಿ ಆಡ್ಸೋಗೆ ಸೊಪ್ಪು ಅಂತ ಹೇಳ್ತಿದ್ರು. ಆ ಸೊಪ್ಪಿಂದು ಕಷಾಯ ಮಾಡ್ಕೊಂಡು ಕುಡಿದ್ರೆ ಎಂತ ಎಷ್ಟೇ ಹಳೆ ಕೆಮ್ಮು, ಕೋಲ್ಡು, ಕಾಫು ಬೇರೆ ಇನ್ನೇನೋ ನ್ಯೂಮೋನಿಯಾ ಆಗಿದ್ರು ಕೂಡ ಸರಿ ಹೋಗ್ತಿತ್ತು. ಯಾರಿಗೆ ಕೋಲ್ಡ್ ತುಂಬಾ ಇರುತ್ತೆ, ಕಫ ಒಳಗಡೆ ಕಟ್ಟಿರುತ್ತೆ, ಅವರು ಅಗ್ನಿ ಮುದ್ರನ ಪ್ರಾಕ್ಟೀಸ್ ಮಾಡ್ಬೇಕು. ನೆಲನಲ್ಲಿ ಕೂಡ ತುಂಬಾನೇ ಒಳ್ಳೇದು, ಜ್ವರಹರ ಅಂತ ಕರೀತಾರೆ. ತುಂಬಾ ಭಯ ಪಡೋದು ಅಥವಾ ತುಂಬಾ ಆಂಟಿಬಯೋಟಿಕ್ಸ್ ಅದು ಇದು ತಗೊಳ್ಳೋದು ಏನು ಮಾಡಕ್ ಹೋಗೋದು ಬೇಕಾಗಿರೋದಿಲ್ಲ. ನ್ಯಾಚುರಲ್ ಹೀಲಿಂಗ್ ಅಲ್ಲಿ ಎಲ್ಲ ತರ ಸರಿ ಹೋಗುತ್ತೆ. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಈಗ ಚಳಿಗಾಲದಲ್ಲಿ ಜನರಲ್ ಆಗಿ ಏನಾಗುತ್ತೆ ಹೇಳಿ, ಕಾಮನ್ ಕೋಲ್ಡ್ ಬರೋದು ಮತ್ತೆ ಕಾಫು, ಅದೇ ಥರ ಲಂಗ್ ಇನ್ಫೆಕ್ಷನ್ ಆಗೋದು ಇದೆಲ್ಲ ಕಾಮನ್, ಎಲ್ರಿಗೂ ಬರುತ್ತೆ. ಜ್ವರ ಬರುತ್ತೆ, ತುಂಬ ಥಂಡಿ ಇದಾಗ್ತಾ ಹೋಗುತ್ತೆ, ಜಾಸ್ತಿ ಆಗ್ತಾ ಹೋಗುತ್ತೆ, ಅಲರ್ಜಿ ತುಂಬ ಸಲ ಸೀನ್ ಬರುವಂಥದ್ದು ಹೀಗೆ. ಅದು ಹಾಗೇ ಬಿಟ್ಕೊಂಡು ಇನ್ನೂ ಜಾಸ್ತಿ ಆಗ್ತಾ ಬಂದರೆ ವೀಸಿಂಗ್ ಥರ ಆಗುತ್ತೆ, ಅಥವಾ ಕೆ ಇನ್ನು ಕೆಲವರಲ್ಲಿ ನ್ಯೂಮೋನಿಯಾ ಅವರಿಗೆ ಹೋಗುತ್ತೆ, ಅಂದರೆ ಲಂಗ್ ಇನ್ಫೆಕ್ಷನ್ ಆಗ್ತಾ ಹೋಗುವಂಥದ್ದು. ಸೊ ಇದಕ್ಕೆ ಎಲ್ಲ ಜನ ತುಂಬ ಭಯ ಪಡ್ಕೊಳ್ತಾರೆ, ಇನ್ನೇನೋ ಕಾಯಿಲೆ ಬರ್ಬೋದು, ಏನೋ ಆಗ್ಬೋದು, ಜೀವನ ಹೋಗ್ಬೋದು ಅಂತ ಅಲ್ವಾ. ಸೊ ಇದಕ್ಕೆಲ್ಲ ನಿಮ್ಮ immunity ಚೆನ್ನಾಗಿದ್ದರೆ, ನಿಮ್ಮ ಸ್ಟ್ರೆಂತ್ ಚೆನ್ನಾಗಿದ್ದರೆ, ಲಂಗ್ ಕೆಪಾಸಿಟಿ ಚೆನ್ನಾಗಿದ್ದರೆ ಏನೂ ಬರೋದಿಲ್ಲ, ಬಂದಿದ್ದು ಆರಾಮಾಗಿ ಹೋಗುತ್ತೆ. ಸೊ ಅದಕ್ಕೆ ಭಯ ಪಟ್ಟಷ್ಟು ಇನ್ನೂ ಜಾಸ್ತಿ ಆಗುತ್ತೆ, ಭಯ ಎಲ್ಲ ಪಡೋ ಅವಶ್ಯಕತೆ ಇರೋದಿಲ್ಲ. ಸೊ ನ್ಯಾಚುರಲ್ ಹೀಲಿಂಗಲ್ಲಿ ಹಿಂದೆ ನೋಡಿ ಆಡ್ಸೋಗೆ ಸೊಪ್ಪು ಅಂತ ಹೇಳ್ತಿದ್ರು. ಆ ಸೊಪ್ಪಿಂದು ಕಷಾಯ ಮಾಡ್ಕೊಂಡು ಕುಡಿದ್ರೆ ಎಂಥ ಎಷ್ಟೇ ಹಳೆ ಕೆಮ್ಮು, ಕೋಲ್ಡು, ಕಾಫು ಬೇರೆ ಇನ್ನೇನೋ ನ್ಯೂಮೋನಿಯಾ ಆಗಿದ್ರು ಕೂಡ ಸರಿ ಹೋಗ್ತಿತ್ತು. ಸೊ ಅಷ್ಟು ಪವರ್ಫುಲ್ ಗಿಡಮೂಲಿಕೆಗಳಿರುತ್ತೆ. ಜ್ಯೇಷ್ಠ ಮಧು ಆಗಿರ್ಬೋದು, ಅರ್ಜುನ ಆಗಿರ್ಬೋದು, ಇದೆಲ್ಲ ನಮ್ಮ ಹಾರ್ಟ್ ಲಂಗ್ಸನ್ನ ಕಾಪಾಡುತ್ತೆ. ಇದಕ್ಕೆ ಮೊದಲು ನೀವು immunity ನ ಹೆಚ್ಚು ಮಾಡ್ಕೋಬೇಕು ಅಂತಂದರೆ ಯೋಗಾಭ್ಯಾಸ. ಎಷ್ಟು ನಿಮ್ಮ ದೇಹ ದಂಡಿಸ್ತೀರೋ ಅಷ್ಟು ನೀವು ಸ್ಟ್ರಾಂಗ್ ಆಗಿರ್ತೀರಿ. ಸೊ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗ್ತಾ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಜೊತೆಗೆ ನೀವು ಸೂರ್ಯ ನಮಸ್ಕಾರ ಜೊತೆಗೆ ಕೆಲವೊಂದು ಮುದ್ರಾಗಳ ಕಾಂಬಿನೇಷನ್ ಆಗಿರ್ಬೋದು, ಮಂತ್ರ ಉಚ್ಚಾರಣೆ ಇದೆಲ್ಲ ಮಾಡ್ತಾ ಹೋಗಿ. ಸೊ ಯಾರಿಗೆ ಕೋಲ್ಡ್ ತುಂಬ ಇರುತ್ತೆ, ಕಫ ಒಳಗಡೆ ಕಟ್ಟಿರುತ್ತೆ, ಅವರು ಅಗ್ನಿ ಮುದ್ರನ ಪ್ರಾಕ್ಟೀಸ್ ಮಾಡಬೇಕು. ಇದನ್ನು ಒಂದು ಐದು ನಿಮಿಷ ಹತ್ತು ನಿಮಿಷ ಆ ಥರ ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ದೇಹದಲ್ಲಿ ಸ್ವಲ್ಪ ಉಷ್ಣತೆ ಹೆಚ್ಚಾಗುತ್ತೆ. ಸೊ ಆದರೂ ಏನು ತೊಂದರೆ ಆಗೋದಿಲ್ಲ, ಇದನ್ನು ಫಾಲೋ ಮಾಡ್ಕೊಂಡು ಹೋಗಿ. ಆಮೇಲೆ ನೀವು ಸ್ಟೀಮ್ ತಗೊಳ್ಳೋವಂಥದ್ದು ಅಥವಾ ಕೆಲವೊಂದು ಪ್ರಾಣಾಯಾಮ ತುಂಬಾ ಇಂಪಾರ್ಟೆಂಟು. ಸೊ ಲಂಗ್ ಕೆಪಾಸಿಟಿ ಹೆಚ್ಚಾಗಬೇಕು ಅಂದರೆ ಮುದ್ರಾಗಳ ಕಾಂಬಿನೇಷನ್ ಜೊತೆಗೆ ಪ್ರಾಣಾಯಾಮ ಮಾಡಬೇಕು, ಪರ್ಟಿಕ್ಯುಲರ್ ಬೀಜ ಮಂತ್ರ ಉಚ್ಚಾರಣೆ ಮಾಡಬೇಕು. ಇದೆಲ್ಲ ಮಾಡ್ತಾ ಹೋಗಿ ತುಂಬ ವಂಡರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಹಾಗೆಯೇ ನಿಮಗೆ ಮುದ್ರಾಗಳ ಜೊತೆಗೆ mudra ನ್ಯೂಮರಾಲಜಿ ಅಂತ ಕೆಲವೊಂದು ಸಂಖ್ಯೆಗಳನ್ನು ಕೊಡ್ತೀನಿ, ಅದು ಕೂಡ ನೀವು ಅಪ್ಲೈ ಮಾಡಿದಾಗ ಅದು ಕೂಡ ತುಂಬ ಚೆನ್ನಾಗಿ ಹೀಲ್ ಆಗ್ತಾ ಹೋಗುತ್ತೆ. ಸೊ ತುಂಬ ಭಯ ಪಡೋದು ಅಥವಾ ತುಂಬ ಆ್ಯಂಟಿಬಯೋಟಿಕ್ಸ್ ಅದು ಇದು ತೊಗೊಳ್ಳೋದು ಏನು ಮಾಡೋಕ್ಕೆ ಹೋಗೋದು ಬೇಕಾಗಿರೋದಿಲ್ಲ. ನ್ಯಾಚುರಲ್ ಹೀಲಿಂಗಲ್ಲಿ ಎಲ್ಲ ಥರ ಸರಿ ಹೋಗುತ್ತೆ, ಆಯಿತಾ. ಸೊ ಕೋಲ್ಡ್ ಕಾಫಿಗೆ ಏನೋ ಭಯ ಪಡೋ ಅವ ಭಯ ಪಟ್ಕೊಂಡು ಏನೋ ಮಾಡೋಕ್ಕೆ ಹೋಗಬೇಡಿ. ಸೊ ಈಗ ಮನೆ ಮದ್ದು ಅಂದರೆ ನಿಮ್ಗೆ ಹೇಳ್ಕೊಟ್ಟಿದ್ದೀನಲ್ವ, ಸೊ ಜ್ಯೇಷ್ಠ ಮಧು ಕಷಾಯ ಅಂಥದ್ದೇ ಅರ್ಜುನ ಇರ್ಬೋದು, ಅಥವಾ ನೆಲನೆಲ್ಲಿ ಕೂಡ ತುಂಬಾ ಒಳ್ಳೆಯದು, ಜ್ವರಹರ ಅಂತ ಕರೀತಾರೆ. ಸೊ ಅದೆಲ್ಲ ಕಾಂಬಿನೇಷನ್ ಮಾಡ್ಕೊಳ್ಳಿ. ಕಫ ಜಾಸ್ತಿ ಆದಾಗ ಹಿಪ್ಪಲಿ ಎಲ್ಲ ನೀವು ಜೇನುತುಪ್ಪದಲ್ಲಿ ಹಾಕಿ ಒಂದೊಂದು ಚೂರು ನೆಕ್ಕೋದು ಅದೆಲ್ಲ ಮಾಡ್ಬೋದು. ಸೊ ಅದರಲ್ಲಿ ಕೂಡ ತುಂಬ ಚೆನ್ನಾಗಿ ಕಡಿಮೆ ಆಗುತ್ತೆ. ಮತ್ತು immunity ಅಂದಾಗ immunity ನ ಹೆಚ್ಚು ಮಾಡ್ಕೋಬೇಕು. ಈ ಥರ ಮಾಡ್ತಾ ಹೋಗಿ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.